이스라엘 백성들이 광야 사십 년 생활을 살아가면서 저들이 최초의 소망은 저런 것이 아니었을 것인데 왜 저랬을까?
ಇಸ್ರಾಯೇಲ್ಯರು ಅರಣ್ಯದಲ್ಲಿ ಮಾಡಿದ ನಲವತ್ತು ವರ್ಷಗಳ ಪ್ರಯಾಣದ ಬಗ್ಗೆ ನಾವು ಯೋಚಿಸಿದಾಗ ಅವರ ಅಂತಿಮ ನಿರೀಕ್ಷೆ ಹೀಗಿರಲಿಲ್ಲ, ಆದರೆ ವಿಷಯಗಳು ಈ ರೀತಿ ಏಕೆ ಸಂಭವಿಸಿದವು,
왜 그렇게 될 수밖에 없었을까 하는 여러 가지 그 이유들을 생각해 보게 될 때 결국은 미래에 대한 것은 불투명하고 현실의 것은 당장 좀 시급한 것으로 보이다가 보니까 미래에 대한 어떤 소망이나 미래에 대한 희망이 전혀 없는 가운데 양식 때문에 걱정도 되기도 했고 물이 없는 연고로 인해서 당장 목말라 죽을까 싶어서 그것이 두려워서 결국 믿음으로 승화되지 못한 채 현실에 그냥 안주하다가 보니까 하나님 따라 나서고 보니까 먹을 것도 안 주시더라.
ಅದು ಏಕೆ ಈ ರೀತಿ ಇರಬೇಕಿತ್ತು ಎಂದು ಯೋಚಿಸಬಹುದು. ಅವರ ಭವಿಷ್ಯವು ಅನಿಶ್ಚಿತವಾಗಿ ಮತ್ತು ತಕ್ಷಣದ ಅಗತ್ಯಗಳು ಹೆಚ್ಚು ತುರ್ತಾಗಿ ಕಂಡುಬಂದ ಕಾರಣ ಭವಿಷ್ಯದ ಬಗ್ಗೆ ಯಾವುದೇ ನಿರೀಕ್ಷೆ ಅಥವಾ ಆಸೆಯಿಲ್ಲದೆ ಅವರು ಆಹಾರದ ಬಗ್ಗೆ ಚಿಂತಿಸುವಂತೆ ಮಾಡಿತು. ನೀರಿನ ಕೊರತೆಯಿಂದಾಗಿ ಬಾಯಾರಿಕೆಯಿಂದ ಸಾವಿಗೆ ಹೆದರಿ ಅವರು ನಂಬಿಕೆಯ ಮೂಲಕ ತಮ್ಮ ಪರಿಸ್ಥಿತಿಯನ್ನು ಸಹಿಸಿಕೊಳ್ಳುವಲ್ಲಿ ವಿಫಲರಾದರು ಮತ್ತು ನಾವು ದೇವರನ್ನು ಅನುಸರಿಸುತ್ತಿದ್ದರೂ ಅವರು ನಮಗೆ ಆಹಾರವನ್ನು ಒದಗಿಸುವುದಿಲ್ಲ, ಕುಡಿಯಲು ನೀರಿಲ್ಲ.
마실 물도 없더라. 또 힘만 많이 들더라. 이런 등등의 어떤 여러 가지 그 생각들이 가나안에 들어갈 수 있는 이 자격을 잃어버리게 했던 하나의 그 원인들이 안 되었을까 하는 그런 생각이 듭니다.
ದೇವರನ್ನು ಅನುಸರಿಸಲು ತುಂಬಾ ಶ್ರಮ ಬೇಕಾಗುತ್ತದೆ ಎಂದು ಯೋಚಿಸುವ ಮೂಲಕ ತಮ್ಮ ವಾಸ್ತವಕ್ಕೆ ಸಮ್ಮತಿಸಿದರು.
그래서 이스라엘 백성들이 과연 여호수아와 갈렙과 같이 하나님께서 저 가나안 땅은 우리에게 주시기로 하셨다.
ಅವರು ಕಾನಾನ್ ನಾಡನ್ನು ಪ್ರವೇಶಿಸುವ ಅರ್ಹತೆಯನ್ನು ಕಳೆದುಕೊಳ್ಳಲು ಇದು ಒಂದು ಕಾರಣವಾಗಿರಬಹುದು. ಆದ್ದರಿಂದ ಇಸ್ರಾಯೇಲ್ಯರು ಯೆಹೋಶುವ ಮತ್ತು ಕಾಲೇಬನ ದೃಷ್ಟಿಕೋನದಿಂದ ಬಲವಾದ ನಂಬಿಕೆಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ದೇವರು ನಮಗೆ ಈ ಕಾನಾನ್ ನಾಡನ್ನು ಕೊಟ್ಟಿದ್ದಾರೆ ಎಂದು ಪ್ರಕಟಿಸಿದರು ಎಂಬ ತೀರ್ಮಾನಕ್ಕೆ ನಾವು ಬರಬಹುದು.
그 약속을 절대적으로 믿고 나아가자라는 이런 힘있는 믿음의 그 생각들을 갖지 못하게 될 때에는 항상 그 현실 속에서 좌절하거나 또는 나아가고자 했던 그 최초의 어떤 그 신앙의 방향과 신앙의 그 목적지가 중간에 또 잃어진 바 된다는 막 이런 생각을 또 가져볼 수 있습니다.
ಅವರ ವಾಗ್ದಾನವನ್ನು ಸಂಪೂರ್ಣವಾಗಿ ನಂಬಿ ಮುಂದುವರಿಯೋಣ. ಅವರು ವಾಸ್ತವದಲ್ಲಿ ಹತಾಶೆಗೆ ಒಳಗಾಗಿದ್ದರು ಅಥವಾ ಅವರ ಮೂಲ ನಿರ್ದೇಶನ ಮತ್ತು ನಂಬಿಕೆಯ ಗಮ್ಯಸ್ಥಾನವನ್ನು ಕಳೆದುಕೊಂಡರು.